ಪಾಲಿಸು ವಿಘ್ನರಾಜನೇ ಕರಚತುಷ್ಟಯದಲ್ಲಿ
ಸ್ವಂತ ಕ್ಷೇತ್ರ, ನಮ್ಮ ಅಧಿಕಾರ ಕಕ್ಷೆಯಲ್ಲಿರುವಂತ ಇಲ್ಲಿ ಬರುವ ಮತ್ತೊಬ್ಬರಿಗೆ ಬರುವುದಕ್ಕೆ ಹಕ್ಕೇ ಇಲ್ಲ. ಹಾಗಾಗಿ ನಮ್ಮ ಜೊತೆಗೆ ನಾನು ಆಟ ಆಡ್ತಾ ಇದ್ದೇನೆ, ನೀನು ಹಾಗಲ್ಲ. ಯಾರು ಆಗ್ತದೆ ಏನು ಆಗ್ತದೆ, ಪಾಪದ ಹೊರೆಯನ್ನು ಹೊತ್ತು ಬಂದಿರುವ ನಿನಗೆ ಬಾ.
ಹೌದು ಹೌದು, ಇಲ್ಲಿಗೆ ಸೋಲನ್ನ ಖಂಡಿತ ಒಪ್ಪಿಕೊಳ್ಳುವುದಿಲ್ಲ. ಅಂದು ಆ ಪರಮೇಶ್ವರ ಕೊಟ್ಟಿರುವಂತಹ ಯಾವ ಚಂದ್ರಾಯುಧವಿದೆಯೋ ಅದನ್ನೇ ಎತ್ತಿ ಹಿಡಿದಿದ್ದೇನೆ.
ಮುನಿಪ ದತ್ತಾತ್ರೇಯ ಕೊಡುವಂತಹ ಮಹಾಶಕ್ತಿ ಬಾಬಾ.
ಧ್ವರರಥಗೆ ಮನೆಗೆ ಕಂಡ ಅಸುರ ಬಲ ಮುತ್ತ ಲೋಕ್ಷಣ ತರೆಯುವು ತಿಂತೆಂದ.
ಮಲಗಿದ ಹೋಗಿ ಕೈ ಕೊಡ್ತೇನೆ.
ಕರಗಳಿಪ್ಪತ್ತೊಂಬಿಗಿದು ಕನ್ನಡ ಚರಣಗಳು ಒದೆದು ಸಲೆಪಚಾರಿಸುತ್ತೆಂದು.
ರಾವಣ
ಸಿಕ್ಕಿದೆಯಲ ದೈತ್ಯರಾಯ ದಿತ್ತಾಕೋದರ ಕಿಟ. ಸಿಕ್ಕಿದೆಯಲ ದೈತ್ಯರಾಯ, ಸಿಕ್ಕಿದೆಯ ಸಿಕ್ಕಿದೆಯ ಸಿಕ್ಕಿದೆಯಲ ದೈತ್ಯರಾಯ, ನೀನು ಗಕ್ಕನೆ ಬಂದೆನ್ನ ಕೈಯ, ನೀನು ಗಕ್ಕನೆ ಬಂದೆನ್ನ ಕೈಯ. ರಕ್ಕಸಾರುಳು ಶ್ರೇಷ್ಠ ತನಗ್ಯಾರು ಸರಿಗೆಂಬ, ರಕ್ಕಸಾರುಳು ಶ್ರೇಷ್ಠ ತನಗ್ಯಾರು ಸರಿಗೆಂಬ ಸೊಕ್ಕಿಂದ ಬಂದು ಧುರವನೆಗಳಿದೆ ಇಂದು, ಸೊಕ್ಕಿಂದ ಬಂದು ಧುರವನೆಗಳಿದೆ ಇಂದು. ಆ ಸಿಕ್ಕಿದೆಯಲ ದೈತ್ಯರಾಯ, ನೀನು ಗಕ್ಕನೆ ಬಂದೆನ್ನ ಕೈಯ, ಸಿಕ್ಕಿದೆಯಲ ದೈತ್ಯರಾಯ.
ಸಿಕ್ಕಿದೆಯಲ ದೈತ್ಯರಾಯ.
ದೈತ್ಯನಾರು ಸಿಕ್ಕಿಬಿದ್ದಲ್ಲ. ಈ ಸಮಯದಲ್ಲಿ ಮಾಡಿ ರಾಕ್ಷಸರಲ್ಲಿ ಸರ್ವಶ್ರೇಷ್ಠ ಜ್ಯೇಷ್ಠ ಧರ್ಮ ಬಲವ ಈ ಸಮಯದಲ್ಲಿ ಏನು ಮಾಡಲಿ? ಹೊಡಿಲ್ಲ ಬಡಿಲ್ಲ ಏನು ಮಾಡಲಿ ಹೇಳು. ರಾವಣ, ಯಾರು ನೋಡು?
ಏನು? ಪೌಲಸ್ತ್ಯ ಬ್ರಹ್ಮರು
ಯಾಕೆ ಬಂದಿದ್ದಾರೆ ಅಂತ ಕೇಳು.
ಅವರೇ ಹೇಳುತ್ತಾ ಇದ್ದಾರೆ, ತನ್ನ ಮೊಮ್ಮಗನ ಅಂತ ರಾವಣನನ್ನ ಬಂಧ ವಿಮೋಚನೆ ಮಾಡು ಅಂತ.
ಹೌದು ರಾವಣ, ಇಂಥ ಅಜ್ಜನೆ ಪಡಬೇಕಿದ್ರೆ ಜನ್ಮ ಜನ್ಮಾಂತರ ಭಾಗ್ಯ ಬೇಕು, ಯೋಗ ಬೇಕು.
ಅದು ನಿನಗೆ ಬಿಟ್ಟಿದ್ದು.
ಕಾಣಿಕೆಯಾಗಿ ಒಪ್ಪಿಸು. ಅವರು ಕೇಳಿದ್ರೆ ಏನು ಕೊಡ್ಲಿಕ್ಕಿಲ್ಲ. ನನ್ನ ಧರೆಯನ್ನು, ನನ್ನ ಚಕ್ರಾಧಿಪತಿತ್ವವನ್ನು ಕೊಡಬಲ್ಲ ಯೋಗ್ಯತೆ ನನಗೆ. ಅದು ಒಂದು ಕೇಳಿಲ್ಲ, ತನ್ನ ಮೊಮ್ಮಗನ ಮಾತು ಕೇಳಿದ್ದಾರೆ. ಆಗ ತೆರೆ ಬಿಟ್ಟಿದ್ದೆ.
ಸಂತೋಷ.
ರಾವಣ, ಒಂದು ಮಾತನ್ನು ಮಾತ್ರ ನಂಬು.
ಏನು?
ಎಲ್ಲ ಶಕ್ತಿಗಿಂತಲೂ ಗುರುಶಕ್ತಿ ದೊಡ್ಡದು. ನೀನು ಹರಶಕ್ತಿಯ ಪ್ರಯೋಗ ಮಾಡಿದೆ, ನಾನು ಗುರುಶಕ್ತಿ ಪ್ರಯೋಗ ಮಾಡಿದೆ. ಅಲ್ಲಿ ಪ್ರಧಾನವಾಗಿ ವಿಜೃಂಭಿಸಿತು ಗುರುಶಕ್ತಿ. ಹಾಗಾಗಿ ಗುರು ಬ್ರಹ್ಮ, ಗುರುದೇವ ಗುರು ಸಾಕ್ಷಾತ್ ತಸ್ಮೈ ಶ್ರೀ ಗುರುವೇ ನಮಃ.
ಗುರು ವಿಷ್ಣು, ಮಹೇಶ್ವರ, ಪರಬ್ರಹ್ಮ ಗುರವೇ
ಕುಮುದದಳಲೋಚನೆಗೆ ಕಾಮಾರಿ ನಾಯಕಿಗೆ ವಿಮಲ ಕೋಮಲ ಗಾತ್ರೆ ಶರುವಾಣಿಗೆ ಶರಜನ್ನ ಮಾತೆಗೆ ಶಂಕರನ ಪ್ರೀತಿಗೆ ಸಿಂಹವಾಹಿನಿಯಾದ ಮೂಕಾಂಬೆಗೆ ಜಯಮಂಗಲಂ ನಿತ್ಯ ಶುಭ ಮಂಗಲಂ, ಜಯಮಂಗಲಂ ನಿತ್ಯ ಶುಭ ಮಂಗಲಂ, ಜಯಮಂಗಲಂ ನಿತ್ಯ ಶುಭ ಮಂಗಲಂ. ಪಾಲಿಸು ವಿಘ್ನರಾಜನೇ ಕರಚತುಷ್ಟಯದಲ್ಲಿ ಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ. ಕರಚತುಷ್ಟಯದಲ್ಲಿ ವರಪಾಶಾಂಕುಶ ಕೊಡಲಿಯ ಧರಿಸಿ ಮೆರೆವ ದೇವದೇವನೇ.